ಸೂರ್ಯ ಸೌರವ್ಯೂಹದ ಮಧ್ಯದಲ್ಲಿರುವ ಒಂದು ನಕ್ಷತ್ರ. ಭೂಮಿ ಸೇರಿದಂತೆ ಸೌರವ್ಯೂಹದ ಎಲ್ಲ ಗ್ರಹಗಳು, ಧೂಮಕೇತುಗಳು, ಗ್ರಹಿಕಗಳು ಎಲ್ಲವೂ ಅದರ ಸುತ್ತ ಸುತ್ತುತ್ತಿವೆ. ಸೂರ್ಯ ಇಲ್ಲದಿದ್ದರೆ ನಾವು ಇಂದು ಭೂಮಿಯ ಮೇಲೆ ಇರುತ್ತಿರಲಿಲ್ಲ. ಸೂರ್ಯ ನಮಗೆ ಬೆಳಕನ್ನು ನೀಡುತ್ತಾನೆ, ಅದರ ಜೊತೆಗೆ ಅದು ಶಕ್ತಿಯ ಒಂದು ಭಾರಿ ಮೂಲವೂ ಹೌದು. ಆದರೆ ಸೂರ್ಯನೊಳಗೆ ಇಷ್ಟೊಂದು ಶಾಖದಿಂದ ಕುದಿಯುತ್ತಿರುವುದು ಏನು? ಸೂರ್ಯನ ಗಾತ್ರ ಎಷ್ಟು ದೊಡ್ಡದು? ಅದು ಯಾವುದರಿಂದ ಮಾಡಲ್ಪಟ್ಟಿದೆ? ಸೂರ್ಯ ಶಾಶ್ವತವಾಗಿಯೇ ಒಂದೇ ರೀತಿ ಇರುತ್ತಾನೆಯೇ ಅಥವಾ ಒಂದು ದಿನ ಅದು ಕೂಡ ಕೊನೆಗೊಳ್ಳುತ್ತದೆಯೇ? ಅದು ನಮಗೆ ಜೀವ ನೀಡಿದೆ. ಸೂರ್ಯ ಒಂದು ದಿನ ತನ್ನ ಬೆಳಕನ್ನು ನೀಡುವುದನ್ನು ನಿಲ್ಲಿಸಿದರೆ ಕೆಲವೇ ದಿನಗಳಲ್ಲಿ ಭೂಮಿಯ ಮೇಲ್ಮೈ ಸಂಪೂರ್ಣವಾಗಿ ಹಿಮದಿಂದ ಆವೃತವಾಗುತ್ತದೆ. ಜೀವನ ಅಳಿವಿನ ಅಂಚಿಗೆ ತಲುಪುತ್ತದೆ. ಆದ್ದರಿಂದ ಇಂದು ಈ ಸ್ಫೂರ್ತಿದಾಯಕ ವೈಜ್ಞಾನಿಕ ಪ್ರಯಾಣದಲ್ಲಿ ಸೂರ್ಯನ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಮೂಡುವ ಎಲ್ಲ ಪ್ರಶ್ನೆಗಳಿಗೆ ನಿಖರವಾದ ಉತ್ತರಗಳನ್ನು ಹುಡುಕೋಣ. ಸೂರ್ಯನ ಕತೆ ಆರಂಭವಾಗಿದ್ದು ಸುಮಾರು 4.6 ಶತಕೋಟಿ ವರ್ಷಗಳ ಹಿಂದೆ. ಆ ಸಮಯದಲ್ಲಿ ಅಂತರಿಕ್ಷದಲ್ಲಿ ಧೂಳು ಮತ್ತು ಅನಿಲಗಳಿಂದ ತುಂಬಿದ ಒಂದು ಭಾರಿ ತಂಪಾದ ಮೋಡವಿತ್ತು. ಅದನ್ನು ಸೋಲಾರ್ ನೆಬ್ಯುಲಾ ಎಂದು ಕರೆಯುತ್ತಾರೆ. ಯಾವುದೋ ಹತ್ತಿರದ ನಕ್ಷತ್ರ ಸ್ಫೋಟದ ಪರಿಣಾಮವಾಗಿ ಆ ಮೋಡ ಅಸ್ಥಿರವಾಯಿತು ಮತ್ತು ತನ್ನದೇ ಗುರುತ್ವಾಕರ್ಷಣೆಯಿಂದ ಒಳಗೆ ಕುಸಿಯಲು ಆರಂಭಿಸಿತು. ಧೂಳು ಮತ್ತು ಅನಿಲಗಳು ಒಂದರ ಮೇಲೆ ಒಂದಾಗಿ ಸೇರುತ್ತಾ ಮಧ್ಯಭಾಗದಲ್ಲಿ ಒಂದು ದಟ್ಟವಾದ ಗುಡ್ಡವನ್ನು ರಚಿಸಿತು. ಅಲ್ಲಿಯೇ ಭವಿಷ್ಯದ ಸೂರ್ಯ ಹುಟ್ಟಿದ. ಮಧ್ಯಭಾಗದಲ್ಲಿ ಒತ್ತಡ ಮತ್ತು ತಾಪಮಾನ ಹೆಚ್ಚಾಗುತ್ತಾ ಹೋದಂತೆ ಹೈಡ್ರೋಜನ್ ಅಣುಗಳು ಪರಸ್ಪರ ಬೆಸೆಯಲು ಆರಂಭಿಸಿವೆ. ಇದನ್ನೇ ನ್ಯೂಕ್ಲಿಯರ್ ಫ್ಯೂಷನ್ ಎಂದು ಕರೆಯಲಾಗುತ್ತದೆ. ಸೂರ್ಯನೊಳಗೆ ಏನು ನಡೆಯುತ್ತಿದೆ ಎಂದು ಕೇಳಿದರೆ, ಸೂರ್ಯ ಮುಖ್ಯವಾಗಿ ಹೈಡ್ರೋಜನ್ ಮತ್ತು ಹೀಲಿಯಂ ಅನಿಲಗಳಿಂದ ಮಾಡಲ್ಪಟ್ಟಿದೆ. ಇದರ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಆಮ್ಲಜನಕ, ಕಾರ್ಬನ್, ನಿಯೋನ್ ಮತ್ತು ಕಬ್ಬಿಣವೂ ಇವೆ. ಸೂರ್ಯನ ಮಧ್ಯಭಾಗದಲ್ಲಿ ತಾಪಮಾನ ಸುಮಾರು 1.5 ಕೋಟಿ ಡಿಗ್ರಿ ಸೆಲ್ಸಿಯಸ್. ಒತ್ತಡ ಅಷ್ಟು ಭಾರಿ, ನೀವು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಇಲ್ಲಿ ಪ್ರತಿ ಸೆಕೆಂಡಿಗೂ ಸುಮಾರು 70 ಲಕ್ಷ ಟನ್ ಹೈಡ್ರೋಜನ್ 69.5 ಲಕ್ಷ ಟನ್ ಹೀಲಿಯಂ ಆಗಿ ಪರಿವರ್ತನೆಯಾಗುತ್ತದೆ. ಉಳಿದ 5 ಲಕ್ಷ ಟನ್ ದ್ರವ್ಯರಾಶಿ ಶಕ್ತಿಯಾಗಿ ಬೆಳಕು, ಶಾಖ ಮತ್ತು ವಿಕಿರಣವಾಗಿ ಹೊರಬರುತ್ತದೆ. ಇದೇ ಕಾರಣಕ್ಕೆ ಸೂರ್ಯ ನಮಗೆ ಹೊಳೆಯುತ್ತಿರುವಂತೆ ಕಾಣುತ್ತದೆ. ಸೂರ್ಯನ ಹೊರಮೈ ತಾಪಮಾನ ಸುಮಾರು 5500 ಡಿಗ್ರಿ ಸೆಲ್ಸಿಯಸ್. ಸೂರ್ಯನ ಮಧ್ಯಭಾಗದಲ್ಲಿ ಉತ್ಪತ್ತಿಯಾಗುವ ಶಕ್ತಿ ಹೊರಮೈ ತಲುಪಲು ಲಕ್ಷಾಂತರ ವರ್ಷಗಳು ತೆಗೆದುಕೊಳ್ಳುತ್ತದೆ. ಸೂರ್ಯನ ಗಾತ್ರ ಎಷ್ಟು ದೊಡ್ಡದು ಎಂದರೆ, ಸೂರ್ಯನ ದ್ರವ್ಯರಾಶಿ ಸೌರವ್ಯೂಹದ ಒಟ್ಟು ದ್ರವ್ಯರಾಶಿಯ 99.86%. ಭೂಮಿಯ ವ್ಯಾಸ 12,742 ಕಿಲೋಮೀಟರ್ ಆದರೆ ಸೂರ್ಯನ ವ್ಯಾಸ 13,92,000 ಲಕ್ಷ ಕಿಲೋಮೀಟರ್. ಅಂದರೆ ಸೂರ್ಯನೊಳಗೆ ಸುಮಾರು 13 ಲಕ್ಷ ಭೂಮಿಗಳನ್ನು ಸೇರಿಸಬಹುದು. ಭೂಮಿಯಲ್ಲಿ ನಿಮ್ಮ ತೂಕ 60 ಕೆಜಿ ಇದ್ದರೆ ಸೂರ್ಯನ ಮೇಲೆ ಅದು ಸುಮಾರು 1680 ಕೆಜಿ ಆಗುತ್ತದೆ. ಸೂರ್ಯನ ಗುರುತ್ವಾಕರ್ಷಣೆಯಿಂದ ಹೊರಬರಲು ಬೇಕಾಗುವ ವೇಗ ಸೆಕೆಂಡ್ಗೆ 617 ಕಿಲೋಮೀಟರ್.
ಸೂರ್ಯ ಚಲಿಸುತ್ತಾನೆಯೇ? ಹೌದು. ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ, ಆದರೆ ಸೂರ್ಯ ಕೂಡ ನಿಶ್ಚಲವಲ್ಲ. ಸೂರ್ಯ ನಮ್ಮ milky way galaxy ಯ ಕೇಂದ್ರದ ಸುತ್ತ ಒಂದು ಸುತ್ತು ಪೂರ್ಣಗೊಳಿಸಲು ಸುಮಾರು 25 ಕೋಟಿ ವರ್ಷಗಳು ಬೇಕಾಗುತ್ತದೆ. ಇಲ್ಲಿಯವರೆಗೆ ಸೂರ್ಯ ತನ್ನ ಜೀವನದಲ್ಲಿ ಸುಮಾರು 20 ಸುತ್ತುಗಳನ್ನು ಮಾತ್ರ ಮಾಡಿದ್ದಾನೆ. ಸೂರ್ಯ ತನ್ನ ಅಕ್ಷದ ಮೇಲೆ ಸುಮಾರು 25 ದಿನಗಳಲ್ಲಿ ಒಂದು ಸುತ್ತು ತಿರುಗುತ್ತಾನೆ. ಸೌರಗಾಳಿ ಮತ್ತು ಕಾಂತೀಯ ರಕ್ಷಣೆ. ಹೌದು, ಸೂರ್ಯ ನಿರಂತರವಾಗಿ ಸೋಲಾರ್ ವಿಂಡನ್ನು ಹೊರಸೂಸುತ್ತಾನೆ. ಇದು ಎಲೆಕ್ಟ್ರಾನ್ಗಳು, ಪ್ರೋಟಾನ್ಗಳು ಮತ್ತು ಇತರ ವಿದ್ಯುತ್ ಕಣಗಳನ್ನು ಒಳಗೊಂಡಿದೆ. ಇದರ ವೇಗ ಸುಮಾರು 400ರಿಂದ 800 ಕಿಲೋಮೀಟರ್ ಪರ್ ಸೆಕೆಂಡ್. ಭೂಮಿಯ ಕಾಂತೀಯ ಕ್ಷೇತ್ರ ಈ ಅಪಾಯಕಾರಿ ಕಣಗಳನ್ನು ಭೂಮಿಗೆ ತಲುಪುವ ಮೊದಲು ತಿರುಗಿಸಿ ಕಾಪಾಡುತ್ತದೆ. ಇಲ್ಲದಿದ್ದರೆ ಭೂಮಿಯಲ್ಲಿ ಜೀವನವೇ ಸಾಧ್ಯವಿರುತ್ತಿರಲಿಲ್ಲ. ಸೂರ್ಯನಿಂದ ಭೂಮಿಗೆ ಇರುವ ದೂರ ಸುಮಾರು 15 ಕೋಟಿ ಕಿಲೋಮೀಟರ್. ಸೂರ್ಯನ ಬೆಳಕು ಭೂಮಿಗೆ ತಲುಪಲು ಬೇಕಾಗುವ ಸಮಯ 8 ನಿಮಿಷ 20 ಸೆಕೆಂಡ್ಗಳು. ಅದೇ ಬೆಳಕು ನೆಪ್ಚೂನ್ ತಲುಪಲು ಸುಮಾರು 5 ಗಂಟೆ 30 ನಿಮಿಷಗಳು ಬೇಕಾಗುತ್ತದೆ. ಪ್ರತಿ ಸೆಕೆಂಡ್ಗೆ ಸೂರ್ಯ ಸುಮಾರು 40 ಲಕ್ಷ ಟನ್ ದ್ರವ್ಯರಾಶಿಯನ್ನು ಶಕ್ತಿಯಾಗಿ ಕಳೆದುಕೊಳ್ಳುತ್ತಾನೆ. ಸೂರ್ಯನ ಶಕ್ತಿ ಎಷ್ಟು ದೊಡ್ಡದು ಎಂದರೆ, ಸೂರ್ಯನಿಂದ ಭೂಮಿಗೆ ತಲುಪುವ ಶಕ್ತಿಯ ಒಂದು ಗಂಟೆಯಷ್ಟನ್ನು ನಾವು ಸಂಪೂರ್ಣವಾಗಿ ಬಳಸಿಕೊಂಡರೆ ಇಡೀ ಪ್ರಪಂಚದ ಒಂದು ವರ್ಷದ ವಿದ್ಯುತ್ ಅಗತ್ಯವನ್ನು ಪೂರೈಸಬಹುದು. ಸೂರ್ಯನ 1 ಚದರ ಸೆಂಟಿಮೀಟರ್ ಪ್ರದೇಶದಿಂದ ಹೊರಬರುವ ಶಕ್ತಿ ಸುಮಾರು 100 ವ್ಯಾಟ್ನ 64 ದೀಪಗಳನ್ನು ಬೆಳಗಿಸಬಲ್ಲದು. ವಾಸ್ತವವಾಗಿ ಸೂರ್ಯ ಬಿಳಿ ಬಣ್ಣದ ನಕ್ಷತ್ರ. ಭೂಮಿಯ ವಾತಾವರಣದಿಂದಾಗಿ ಅದು ನಮಗೆ ಹಳದಿಯಾಗಿ ಕಾಣುತ್ತದೆ. ಅಂತರಿಕ್ಷದಿಂದ ನೋಡಿದರೆ ಸೂರ್ಯ ಸಂಪೂರ್ಣ ಬಿಳಿಯಾಗಿರುತ್ತಾನೆ. ಸೂರ್ಯ ಶಾಶ್ವತವೇ ಎಂದು ನೋಡುವುದಾದರೆ ಇಲ್ಲ. ಬ್ರಹ್ಮಾಂಡದ ನಿಯಮವೇ ಅದು. ಹುಟ್ಟಿದ ಎಲ್ಲವೂ ಒಂದು ದಿನ ಕೊನೆಗೊಳ್ಳಲೇಬೇಕು. ಇನ್ನು 1.5 ಶತಕೋಟಿ ವರ್ಷಗಳಲ್ಲಿ ಸೂರ್ಯ ಸುಮಾರು 10% ಹೆಚ್ಚು ಹೊಳೆಯಲು ಆರಂಭಿಸುತ್ತಾನೆ. 5 ಶತಕೋಟಿ ವರ್ಷಗಳ ನಂತರ ಸೂರ್ಯನ ಹೊಳಪು 40% ಹೆಚ್ಚಾಗುತ್ತದೆ. ಭೂಮಿಯ ಸಾಗರಗಳು ಆವಿಯಾಗಿ ಜೀವನ ಸಂಪೂರ್ಣವಾಗಿ ನಾಶವಾಗುತ್ತದೆ. ಸುಮಾರು 5.4 ಶತಕೋಟಿ ವರ್ಷಗಳ ನಂತರ ಸೂರ್ಯನಲ್ಲಿರುವ ಹೈಡ್ರೋಜನ್ ಖಾಲಿಯಾಗುತ್ತದೆ. ಅದು ರೆಡ್ ಜೈಂಟ್ ಆಗಿ ಬದಲಾಗುತ್ತದೆ. ಅದರ ಗಾತ್ರ ಬುಧಗ್ರಹದ ಕಕ್ಷೆವರೆಗೆ ವಿಸ್ತರಿಸುತ್ತದೆ. ಬಹುಶಃ ಭೂಮಿಯನ್ನು ನುಂಗಬಹುದು. ನಂತರ ಸೂರ್ಯ ತನ್ನ ಹೊರ ಹೊದಿಕೆಯನ್ನು ಬಿಟ್ಟು ಒಂದು ವೈಟ್ ಡ್ವಾರ್ಫ್ ಆಗಿ ಬದಲಾಗುತ್ತದೆ. ಕೊನೆಗೆ ಲಕ್ಷಾಂತರ ವರ್ಷಗಳಲ್ಲಿ ಅದು ತನ್ನ ಬೆಳಕನ್ನು ಕಳೆದುಕೊಂಡು ಬ್ಲ್ಯಾಕ್ ಡ್ವಾರ್ಫ್ ಆಗುತ್ತದೆ. ನಮ್ಮ ಭೂಮಿ, ನಮ್ಮ ಜೀವ, ನಮ್ಮ ಅಸ್ತಿತ್ವ ಎಲ್ಲವೂ ಈ ಒಂದು ನಕ್ಷತ್ರದ ದಯೆ ಮೇಲೆ ನಿಂತಿದೆ. ಇದು ಬ್ರಹ್ಮಾಂಡದ ಶಾಂತ ಆದರೆ ಅಚ್ಚರಿಯ ನಿಯಮ. ಇದು ನಮ್ಮ ಸೂರ್ಯನ ಕತೆ, ನಮಗೆ ಜೀವನ ನೀಡಿದ ನಕ್ಷತ್ರದ ಸಂಪೂರ್ಣ ಪ್ರಯಾಣ. ಈ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಇದು mythkura, ಸತ್ಯ ಮತ್ತು ರಹಸ್ಯಗಳ ಸಂಗಮ.